ಏನು ಕೊಲ ಕಣವ, ಅಲ್ಲಿ ದಾರಿಲಿ ಹೋಯ್ತಾ ಇದ್ದ.
ಕುಕ್ಕರ್ ಅಂತ ಹೇಳು.
ಕುಕ್ ಕುಕ್ಕರು ಎಲ್ಲ ನಮ್ಮ ಮನೆ ಪಕ್ಕದಲ್ಲಿ ಎಲ್ಕ ಕೊಟ್ಟಿದ್ದ ಊರ್ಗೆಲ್ಕ. ಯಾಕಪ್ಪ ನಮಗೆ ಕೊಡಲಿಲ್ಲ ನಾರಾಯಣ ಅಂತ ನಾನು ಕೇಳಿದೆ.
ಹಾಂ, ಇವರು ಮಾತಾಡೋರಂತೆ ವಿಜಯವಾಣಿ ಪೇಪರ್ನವರು.
ಅದಕ್ಕೆ ಯಾರೋ ಕಣೆ ಎಕ್ಕಡದಲ್ಲಿ ಹೊಡಿತೀನಿ, ಕಾಸಿನ ಮೇಲೆ ಹೊಡಿತೀನಿ ಅಂತ ಬೈತಿದ್ದಂತೆ. ಅದಕ್ಕೆ ನೀನು ಕೊಡಲ್ಲ ಅಂತ ಅಂದ. ಕೊಡ್ದರೆ ಆಸತ್ತು ಹೋಗಪ್ಪ, ನಾನು ಅಂದಿರೋ ಮಾತಾ ರುಜುವತ್ತು ಒಂದು ಕೊಟ್ಬಿಡು, ನೀನು ಕೊಡಲೇಬೇಡ, ನೀನು ಕೇಳಕ್ಕೆ ಬರಲ್ಲ ಅಂತ ನಾನು ಇಷ್ಟ ಅಂದೆ ಕಣವ. ಯಾ ಲೋಪರ್ ನನ್ನ ಮಗ, ಯಾ ಲೋಪರ್ ಮುಂಡೆ ಹಂಗೆ ಅಂತ ಬಂದು ಹೇಳಿದರು. ಇಷ್ಟು ಮಾತನ ನಾನು ಅಂದಿರೋ ಮಾತ ಒಂದು ರುಜುವತ್ತು ಕೊಟ್ಬಿಡು, ನೀನು ಕುಕ್ಕರಲ್ಲಿ ನಾವೇನು ಜೀವನ ಮಾಡ್ತಾಯಿಲ್ಲ ಅಂತ ನಾನು ಇಷ್ಟ ಅಂದರೆ, ಲೋಪರ್ ನನ್ನ ಮಗ ಅಂತಿದ್ದಿ, ಲೋಪರ್ ಮುಂಡೆ ಅಂತಿದ್ದಿ ಅಂತ ಬಂದು ಅಷ್ಟು ದೂರ ಹೋಗಿದ್ದು ಬ್ಯಾಂಕಿನ ಗಂಟ ಹಿಡ್ಕೊಂಡು ಹೊಡ್ದು ಕದ ಹಾಕಿದ್ರು, ಬಾಗಿಲೆಲ್ಲ ಒದ್ದಿ, ಕುತ್ಕೊಳಕ್ಕೆ ಒಂದು ಚೇರ್ ಹಾಕಿ ಪಾತ್ರೆ ತೊಳಿತೀವಿ, ಆ ಚೇರ್ನೆಲ್ಲ ಎತ್ಕೊಂಡು ಕೈಯಿನ ಬಳೆನೆಲ್ಲ ಒಡೆದಾಕಿ ಕಿವಿಯೆಲ್ಲ ವಾಲೆ ಮುರಿದು ಎಲ್ಲ ಬಿದ್ದೋಗದೆ. ಹ್ಞೂ, ಇಷ್ಟೆಲ್ಲ ಮಾಡ್ದೆ ಕಣವ. ಇಷ್ಟಕ್ಕೆಯ
ಮನೇಲಿ ಯಾರು ಇರ್ಲಿಲ್ವಾ ಅವಾಗ?
ಯಾ ನಾನು ಒಬ್ಬಳೇ ಇರೋಳು ಇಲ್ಲಿ.
ಪೊಲೀಸ್ ಸ್ಟೇಷನ್ ಹೇಳ್ಬೇಕಾಗಿತ್ತು ನೀವು.
ಹೋಯ್ತು ಈಗ.
ದೊಡ್ಡವ್ರು ಯಾರಿಲ್ವಾ ಊರಲ್ಲಿ?
ಈ ಮುಲ್ಲಿ ನಾನು ಒಬ್ಬಳಿದ್ದೆ. ನನ್ನ ಮಗ ಇದ್ರು ಕಾರ್ಬನಹಳ್ಳಿಲಿ ಹೋಗಿ ಸೇರಿಕೊಂಡ್ರು, ಹೊಲ ಮನೆ ಅಲ್ಲದೆ ಅಂತ. ನಾನು ಈ ಮನೇಲಿ ಒಬ್ಬಳು ಬಿಟ್ಬಿಟ್ಟು ಹೋದ್ರೆ ಮನೆ ಇದಾಯ್ತದೆ ಅಂತ.
ಕುಕ್ಕರ್ ಕೊಡದೆ ಹೋದ್ರೆ ಹೋಯ್ತು.
ಹ್ಞೂ,
ಸುಮ್ನೆ ಅವ್ರ ಪಾಡ್ ಅವ್ರು ಇಲ್ಲ ಕಣಜ್ಜಿ, ನನಗೆ ಕೊಡಕ್ ಇಷ್ಟ ಇಲ್ಲ ಅಂತ ಅನ್ಕೊಂಡು ಅದನ್ನ ಬಿಟ್ಬಿಟ್ಟು ಕೈ ಯಾಕ್ ಮಾಡಿದ್ರು?
ಅವ್ನ ಕೈಯ ರಪ್ಪ ರಪ್ಪನೆ ಯಾರು ಒಡ್ರು ಕಲ್ಗೆಲ್ಸೋರು ಎಲ್ಲ ಅವ್ರು ಯಾರು ಸರಪ್ ಕುಡಿಯೋಕೆ ಬಂದಿದ್ದವರು ಚಿಕ್ಕಪ್ಪ.
ಹಾ.
ಆ ಸರಪ್ ಕುಡ್ದವ್ರು ಬಂದು ಅಷ್ಟು ಜನ ಹಿಡ್ಕೊಂಡ್ರು, ಮೂರ್ನಾಲ್ಕು ಜನ ಬಿಡ್ದೆ ಹೋದ ಕಣವ. ಎಟಕಿಸಿ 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 ಈ ಕಿವಿ ಕಪಾಲದಿಂದ
ಹೇಳ್ತಾರ ಸಾಕ್ಷಿನ ಹೊಡ್ದಿದ್ನ?
ಅವ್ರು ಹೇಳಾರೆ ಒಡ್ರು, ಆ ನನ್ನ ಮಕ್ಳು ಕಂಡಿದ್ದಾರೆ, ಅವ್ರಿಗೆ ಗೊತ್ತಾಗತ್ತೆ.
ಸಾಕ್ಷಿ ಹೇಳ್ತಾರೇನೋ, ಹೋಗಿ ಪೊಲೀಸಿಗೆ ಕೊಡಿ. ಒಂಟಿ ಹೆಂಗೆ ಇನ್ಮೇಲೆ ಜೊತೆ ಬಂದು ಹೊಡೆದಿದ್ದಾರೆ ನನಗೆ ಅಂತ ಹೇಳಿ.
ಹಾಂ
ವಯಸ್ಸಾದವ್ರಿಗೆ ಹಿಂಗ್ ಹೊಡ್ಬಿಟ್ರೆ ಹೆಂಗೆ ಇವ್ರ ದಾಂಧಲೆ?
ಹಾಂ, ನೋಡವ್ವ ಇಷ್ಟಕ್ಕೆ ಇನ್ನೇನು ಬೈಲಿಲ್ಲ.
ಹಣ ಆಸ್ತಿ ತಗೊಂಬಂದಿಲ್ಲ, ಮತ್ತೊಂದಿಲ್ಲ, ಒಂದು ಕುಕ್ಕರ್ ವಿಚಾರಕ್ಕೆ ಹಿಂಗ್ ಹೊಡ್ಬಿಟ್ರೆ ಎಲೆಕ್ಷನ್ ಟೈಮಲ್ಲಿ.
ಹಾಂ ಹಾಂ, ಅದಕ್ಕೆ ಕಣವ.
ಸರಿ, ಆಸ್ಪತ್ರೆಗೆ ಹೋಗಿ ಫಸ್ಟ್ ಆಸ್ಪತ್ರೆಗೆ ಹೋಗಿ ತೋರಿಸ್ಕೊಳ್ಳಿ ಏನಾರ ಏಟಾಗಿದ್ರೆ.
ಹಾಂ
ಆಮೇಲೆ ನೋಡಿ. ಹಾ, ಅನ್ಸುತ್ತೆ ನಿಮ್ಗೆ ಹಾಗ್ ಮಾಡಿ.
ಹಾಂ, ತೋರಿ ಇಂಜೆಕ್ಷನ್ ತಗೊಂಡೆ. ಈ ಕಿವಿ ಕಪಾಲ ಎಲ್ಲ ನೋಯ್ತದೆ, ಈ ಕಿವಿ ಈ ಕಪಾಲ ಎಲ್ಲ ನೋಯ್ತದೆ,
ಹಾ. ಕಿವಿ ಎಲ್ಲ ಸ್ಕ್ಯಾನ್ ಮಾಡಿಸ್ಬೇಕು. ಕಿವಿ ಒಳಗೆ ಏನಾರ ರಕ್ತ ಬಂದಿದ್ರೆ ಇದಾಗ್ಬಿಡ್ತೈತೆ ಇನ್ಫೆಕ್ಷನ್ ಆಗಿ.
ಎಲ್ಲ ಊದ್ಕೊಂಡದೆ ಕಣವ, ಊದ್ಕೊಂಡವೆ ಎಲ್ಲ ಎರಡು ಕಡೆನೂ.
ಹಾ. ಆಯ್ತು, ನೀವು ಆಸ್ಪತ್ರೆಗೆ ಹೋಗಿ. ಯಾವ ಆಸ್ಪತ್ರೆಗೆ ಹೋಗ್ತೀರಾ ಹೇಳಿ, ನಿಮ್ಗೆಲ್ಲ ನಾನು ಅಲ್ಲಿ ಹೇಳ್ತೀನಿ, ಅಲ್ಲೇ ಸ್ಕ್ಯಾನ್ ಮಾಡಿಸಿ.
ಗೌರ್ಮೆಂಟ್ ಆಸ್ಪತ್ರೆ ಇಲ್ಲಿ ತೋರಿಸಿ, ಇಲ್ಲಿ ಇಂಜೆಕ್ಷನ್ ತಗೊಂಡು.
ಹಾ ಹಾ.
ಹಾಂ
ಸರಿ, ಅಲ್ಲ, ಕಿವಿ ಸ್ಕ್ಯಾನ್ಗೆ.
ಹಾಂ, ಅಲ್ಲಿ ತೋರಿಸ್ಕೋತೀವಿ ಆಮೇಲೆ.
ನಿಧಾನ ಮಾಡ್ಬಾರ್ದು, ರಕ್ತ ಹೆಪ್ಪುಗಟ್ಟುತ್ತೆ ಕಷ್ಟ.
ಹಾಂ, ಸರಿ ಕಣೋ. ಹಾಂ.